Are you ready? ಹುಣಸೆ ಬೀಜದ ಪುಡಿಯನ್ನು ನೀರಿನಲ್ಲಿ ಸೇವಿಸುವುದರಿಂದ ಯಾವ ಸಮಸ್ಯೆ ದೂರವಾಗುತ್ತದೆ? ಆಪ್ಷನ್ಸ್: ಎ ಮಂಡಿ ನೋವು, ಬಿ ಗಂಟಲು ನೋವು, ಸಿ ತಲೆನೋವು, ಡಿ ಶುಗರ್. ಸರಿಯಾದ ಉತ್ತರ ಆಪ್ಷನ್ ಎ ಮಂಡಿ ನೋವು. ವೀಕ್ಷಕರೇ, ಪ್ರತಿದಿನ ನಾವು ಹುಣಸೆ ಹಣ್ಣನ್ನು ಬಳಸುತ್ತೇವೆ. ಆದರೆ ಪ್ರಯೋಜನವಿಲ್ಲವೆಂದು ಬೀಸಾಡುವ ಹುಣಸೆ ಬೀಜದಲ್ಲಿ ಹಲವು ರೀತಿಯ ಪ್ರಯೋಜನಗಳಿವೆ. ಇತ್ತೀಚಿನ ಜನರು ಸಾಕಷ್ಟು ಮಂಡಿ ನೋವಿನ ಸಮಸ್ಯೆಯಿಂದ ಬಳಲುತ್ತಿರುತ್ತಾರೆ. ಕೆಲವರಿಗೆ ಕೀಲು ನೋವು, ಕೆಲವರಿಗೆ ಮಾಂಸಖಂಡಗಳ ನೋವು, ಆರ್ಥರೈಟಿಸ್ ಇತ್ಯಾದಿ ಸಮಸ್ಯೆಗಳು ಈಗಿನ ಮಧ್ಯವಯಸ್ಕರಲ್ಲಿ ಸಾಮಾನ್ಯ. ಇದು ಅವರ ಅತಿಯಾದ ಕೆಲಸದ ಒತ್ತಡದಿಂದ ಅಥವಾ ತಮಗೆ ತಾವೇ ಬದಲಾಯಿಸಿಕೊಂಡ ಜೀವನ ಶೈಲಿಯಿಂದ ಉಂಟಾಗಿರಬಹುದು. ಹುಳು ಬಿದ್ದ ಅಕ್ಕಿ ತಿಂದರೆ ಏನಾಗುತ್ತದೆ? Options: A food poison, B ತೊಂದರೆ ಏನೂ ಇಲ್ಲ, ಸಿ ವಾಂತಿ, ಡಿ ಬೇದಿ. ಸರಿಯಾದ ಉತ್ತರ ಆಪ್ಷನ್ ಬಿ ತೊಂದರೆ ಇಲ್ಲ. ವೀಕ್ಷಕರೇ, ಮನೆಗಳಲ್ಲಿ ಅಕ್ಕಿ ಸಂಗ್ರಹಿಸಿದಾಗ ಅದಕ್ಕೆ ಹುಳ ಹತ್ತುವುದನ್ನು ನೀವು ನೋಡಿರಬಹುದು. ಕೆಲವೊಮ್ಮೆ ಈ ಅಕ್ಕಿಯಲ್ಲಿ ಅನ್ನ ಮಾಡಿ ತಿಂದರೆ ಏನಾಗುತ್ತದೆ ಎಂದು ಯೋಚಿಸುತ್ತೀರಿ. ಆದರೆ ಹುಳುಗಳನ್ನು ತೆಗೆದು ಅನ್ನವನ್ನು ಬೇಯಿಸಿ ತಿಂದರೆ ದೊಡ್ಡ ಅಪಾಯವಿಲ್ಲ ಎನ್ನುತ್ತಾರೆ ತಜ್ಞರು. ಎಲ್ಲರೂ ಅಕ್ಕಿಯನ್ನು ಬೇಯಿಸುವ ಮೊದಲು ತೊಳೆಯುತ್ತಾರೆ. ಅದರ ನಂತರ ಅದನ್ನು ನೀರಿನಲ್ಲಿ ಕುದಿಸಲಾಗುತ್ತದೆ. ಆ ಶಾಖದಿಂದಾಗಿ ಅಕ್ಕಿಯಲ್ಲಿರುವ ಬ್ಯಾಕ್ಟೀರಿಯಾ ಅಥವಾ ಕೀಟಗಳ ತ್ಯಾಜ್ಯವು ಸಾಯುತ್ತದೆ. ಹಾಗಾಗಿ ಆರೋಗ್ಯದ ಮೇಲೆ ಹೆಚ್ಚಿನ ಪರಿಣಾಮ ಬೀರುವುದಿಲ್ಲ. ಅಲ್ಲದೆ ಅಕ್ಕಿಗೆ ಕ್ರಿಮಿಕೀಟಗಳು ಬರದಂತೆ ನೋಡಿಕೊಳ್ಳಲು ಇತ್ತೀಚಿನ ದಿನಗಳಲ್ಲಿ ಬೋರಿಕ್ ಪೌಡರ್, ಕ್ಯಾಸ್ಟರ್ ಆಯಿಲ್ ಮುಂತಾದವುಗಳನ್ನು ಅಕ್ಕಿ ಚೀಲದಲ್ಲಿ ಇಡುತ್ತಾರೆ. ನೀವು ಇದನ್ನು ಪ್ರಯತ್ನಿಸಬಹುದು. ಅಲ್ಲದೆ ಅಕ್ಕಿ ಚೀಲಗಳು ಮತ್ತು ಪೆಟ್ಟಿಗೆಗಳು ಇರುವ ಪ್ರದೇಶದಲ್ಲಿ ತೇವಾಂಶ ಇರಬಾರದು ಎಂದು ತಜ್ಞರು ಸಲಹೆ ನೀಡುತ್ತಾರೆ. ಲವಂಗ, ಇಂಗು, ಒಣಮೆಣಸಿನಕಾಯಿ, ಕಾಳುಮೆಣಸು, ಬೆಳ್ಳುಳ್ಳಿ ಎಸಳುಗಳನ್ನು ಅಕ್ಕಿ ಸಂಗ್ರಹಿಸುವ ಜಾಗದಲ್ಲಿ ಇಡುವುದರಿಂದ ಕೀಟಗಳು ವಾಸನೆಯಿಂದ ದೂರವಿರುತ್ತವೆ ಎಂದು ಹೇಳಲಾಗುತ್ತದೆ. ಬೇವಿನ ಸೊಪ್ಪು ಮತ್ತು ಬಿರಿಯಾನಿ ಸೊಪ್ಪನ್ನು ಅಕ್ಕಿಗೆ ಸೇರಿಸಿದರೆ ಪ್ರಯೋಜನಕಾರಿ ಎಂದು ಹೇಳಲಾಗುತ್ತದೆ. ಏಲಕ್ಕಿ ಕುದಿಸಿದ ನೀರು ಕುಡಿದರೆ ಏನಾಗುತ್ತದೆ? ಆಪ್ಷನ್ಸ್: ಎ ಗಂಟಲು ನೋವು ನಿವಾರಣೆ, ಬಿ ಬಾಯಿ ದುರ್ವಾಸನೆ ನಿವಾರಣೆ, ಸಿ ಹೃದಯಾಘಾತ ಕಡಿಮೆ, ಡಿ ರೋಗ ನಿರೋಧಕ ಶಕ್ತಿ ಹೆಚ್ಚಳ.
ಸರಿಯಾದ ಉತ್ತರ ಎಲ್ಲವೂ. ವೀಕ್ಷಕರೇ, ಏಲಕ್ಕಿಯಲ್ಲಿ ಹೇರಳವಾದ ಔಷಧೀಯ ಗುಣಗಳಿವೆ. ಒಂದೇ ಮಾತಿನಲ್ಲಿ ಹೇಳುವುದಾದರೆ ಏಲಕ್ಕಿಯನ್ನ ಪೋಷಕಾಂಶಗಳ ನಿಧಿ ಎಂದು ಕರೆಯಲಾಗುತ್ತದೆ. ಏಲಕ್ಕಿಯನ್ನ ಚಹಾ ಅಥವಾ ಕುಡಿಯುವ ನೀರಿನಲ್ಲಿ ಕುದಿಸಿ ಸೇವಿಸುವುದರಿಂದ ಅನೇಕ ಆರೋಗ್ಯ ಪ್ರಯೋಜನಗಳನ್ನು ಪಡೆಯಬಹುದು. ಏಲಕ್ಕಿಯಲ್ಲಿ ವಿಟಮಿನ್ಗಳಾದ ರೈಬೋಫ್ಲಾವಿನ್, ನಿಯಾಸಿನ್ ಹಾಗೂ ವಿಟಮಿನ್ ಸಿ ಇದೆ. ಅದೇ ರೀತಿ ಖನಿಜಗಳಲ್ಲಿ ಕಬ್ಬಿಣ, manganese, calcium, potassium, magnesium, pinene, sabinene, mycin, phellandrene ಮತ್ತು ಡಯಟರಿ ಫೈಬರ್ ಸಮೃದ್ಧವಾಗಿದೆ. ಏಲಕ್ಕಿ ನೀರು ದೇಹದಲ್ಲಿ ಸಂಗ್ರಹವಾಗಿರುವ ಹೆಚ್ಚುವರಿ ಕೊಬ್ಬನ್ನು ಕರಗಿಸುತ್ತದೆ. ಇದು ತೂಕ ನಿಯಂತ್ರಣಕ್ಕೂ ಸಹ ಸಹಾಯ ಮಾಡುತ್ತದೆ. ಏಲಕ್ಕಿ ನೀರನ್ನ ಪ್ರತಿದಿನ ಕುಡಿಯುವುದರಿಂದ ಶೀತ ಮತ್ತು ಗಂಟಲು ನೋವು ನಿವಾರಣೆಯಾಗುತ್ತದೆ. ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚು, ಜೀರ್ಣಾಂಗ ವ್ಯವಸ್ಥೆಯು ಬಲಗೊಳ್ಳುವುದಲ್ಲದೆ ಹೊಟ್ಟೆ ನೋವು ನಿವಾರಣೆಯಾಗುತ್ತದೆ ಮತ್ತು ಏಲಕ್ಕಿಯಲ್ಲಿರುವ ಆಂಟಿ ಆಕ್ಸಿಡೆಂಟ್ಗಳು ಹೃದಯಾಘಾತದ ಅಪಾಯವನ್ನ ಕಡಿಮೆ ಮಾಡುತ್ತದೆ. ಏಲಕ್ಕಿ ಖಿನ್ನತೆಯ ವಿರುದ್ಧ ಹೋರಾಡುವ ವಿಶಿಷ್ಟ ಸಾಮರ್ಥ್ಯವನ್ನ ಹೊಂದಿದೆ. ಅಸ್ತಮಾವನ್ನ ತಡೆಗಟ್ಟುವಲ್ಲಿ ಏಲಕ್ಕಿ ತುಂಬಾ ಪ್ರಯೋಜನಕಾರಿಯಾಗಿದೆ. ಏಲಕ್ಕಿಯು ಪ್ರಬಲವಾದ ಗುಣಗಳನ್ನು ಹೊಂದಿದ್ದು ಇದು ಹಲ್ಲಿನ ಆರೋಗ್ಯಕ್ಕೆ ಸಹಾಯ ಮಾಡುತ್ತದೆ. ಜೊತೆಗೆ ಶಾಶ್ವತವಾಗಿ ಬಾಯಿಯ ದುರ್ವಾಸನೆಯನ್ನು ಹೋಗಲಾಡಿಸುತ್ತದೆ. ಮನೆಯಲ್ಲಿ ಯಾವ ರೀತಿಯ ಲಕ್ಷ್ಮೀ ದೇವಿಯ ಫೋಟೋವನ್ನು ಇಡುವುದರಿಂದ ಬಡತನ ಬರುತ್ತದೆ? ಆಪ್ಷನ್ಸ್: ಎ ವಿಷ್ಣು ಸಮೇತ, ಬಿ ಗೂಬೆ ಸಮೇತ, ಸಿ ನಿಂತಿರುವ ಲಕ್ಷ್ಮಿ, ಡಿ ಕುಳಿತಿರುವ ಫೋಟೋ. ಸರಿಯಾದ ಉತ್ತರ ಆಪ್ಷನ್ ಬಿ ಗೂಬೆ ಸಮೇತ. ವೀಕ್ಷಕರೇ, ಮನೆಯಲ್ಲಿ ಲಕ್ಷ್ಮೀ ಫೋಟೋಗಳನ್ನು ಇಟ್ಟು ಪೂಜೆ ಮಾಡುವುದು ಸಾಮಾನ್ಯ. ಆದರೆ ಈ ಫೋಟೋಗಳನ್ನು ಮನೆಗೆ ತರುವ ಮೊದಲು ಕೆಲವು ವಿಷಯಗಳನ್ನು ನೆನಪಿನಲ್ಲಿಟ್ಟುಕೊಳ್ಳಬೇಕು. ಆಗ ಮಾತ್ರ ಲಕ್ಷ್ಮಿಯ ಕೃಪೆಯಿಂದ ಮನೆಗೆ ಸಂಪತ್ತು ಮತ್ತು ಸಮೃದ್ಧಿ ಬರುತ್ತದೆ. ತಾಯಿ ಲಕ್ಷ್ಮಿ ಕಮಲದ ಹೂವಿನ ಮೇಲೆ ಕುಳಿತು ಚಿನ್ನದ ನಾಣ್ಯಗಳನ್ನು ಸುರಿಯುತ್ತಿರುವ ಫೋಟೋವನ್ನು ಮನೆಯಲ್ಲಿ ಇಟ್ಟುಕೊಂಡರೆ ಒಳ್ಳೆಯದು ಎನ್ನಲಾಗುತ್ತದೆ. ಹಾಗೆಯೇ ಆನೆಯ ಮೇಲೆ ಕುಳಿತಿರುವ ಅಥವಾ ಎರಡೂ ಬದಿಯಲ್ಲಿ ಆನೆಗಳು ಚಿನ್ನದ ನಾಣ್ಯಗಳನ್ನು ಸುರಿಯುವ ಫೋಟೋವನ್ನು ಸಹ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಆದರೆ ಗೂಬೆಯನ್ನು ಲಕ್ಷ್ಮೀದೇವಿಯ ವಾಹನ ಎನ್ನಲಾಗುತ್ತದೆ. ಆದರೆ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಲಕ್ಷ್ಮೀದೇವಿಯು ಗೂಬೆಯೊಂದಿಗೆ ಕುಳಿತಿರುವ ಅಥವಾ ಗೂಬೆಯ ಮೇಲೆ ಸವಾರಿ ಮಾಡುತ್ತಿರುವ ಫೋಟೋವನ್ನು ಇಟ್ಟುಕೊಳ್ಳಬಾರದು. ಇದರಿಂದ ಆಕೆಗೆ ಕೋಪ ಬರುತ್ತದೆ.